ನಮಸ್ತೆ ಸ್ನೇಹಿತರೆ, ತಾವೆಲ್ಲ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೇನೆ. ನಿಜ ಶರಣ ವಂಚ ವಚನಕಾರ ಅಂಬಿಗರ ಚೌಡಯ್ಯನ vachana ಇವತ್ತು ವಚನಾಮೃತ ಎರಡು ನಾನು ನಿಮಗೆ ನಿಮ್ಮ ಮುಂದೆ ಪ್ರಸ್ತುತಪಡಿಸುವಂಥದ್ದು. ಅಖಂಡ ಪರಿಪೂರ್ಣ ನುಡಿಗಡೆಯಿಲ್ಲದ, ಎಡೆಗೆ ಕಡೆಯಿಲ್ಲದ ಏಕೋಭರಿತ ಲಿಂಗವು ತಾನಾದ ಬಳಿಕ ಮತ್ತೆ ಲಿಂಗವು ಹೋಯಿತು ಬಂದಿತ್ತೆಂದಾಡಿಕೊಂಡ ಸೂತಕದ ಯೋನಿ ಭ್ರಮಣರ ಮಾತ ಕೇಳಲಾಗದು. ಅದಂತಿರಲಿ ಅದಂತಿರಲಿ ಅದು ಎಂತಿರ್ದುದಂತೆ ಅದಕ್ಕೆ ಕ್ರಿಯೆಯಿಲ್ಲ. ನಿಕ್ರಿಯ ಮಾಡಿ ಮಾಡಲಾಯಿತ್ತಾಗಿ ನಿಕ್ರಿಯ ಮಾಡಿತ್ತಲಾಗಿ ಅದನಂತಿಂತೆಂದು ದೂಷಿಸಿ ನುಡಿದ ಅನಾಚಾರಿಗಳಿಗೆ ಲಿಂಗವೆಲ್ಲಿಯದು ನಿಜವೆಲ್ಲಿಯದು. ಅವರು ಲಿಂಗಕ್ಕೆ ದೂರ, ಅವರು ತಮ್ಮ ತಾವರಿಯದೆ ಕೆಟ್ಟರೆಂದಾತ ನಂಬಿಗರ ಚೌಡಯ್ಯ. ಈ ಆತ್ಮ ಆತ್ಮದ ಅರಿವೇನಿದೆ ಇದು ನಿಜವಾದ ಮುಖ್ಯವಾದ್ದು. ಅದು ಅದನ್ನು ಅದನ್ನು ಅದೇ ಅದರ ಅರಿವಿಲ್ಲದೇ ಒಬ್ಬ ವ್ಯಕ್ತಿ ಏನು ಮಾಡಿದರೆ ಏನು, ಏನು ಮಾತನಾಡಿದರೆ ಏನು, ಕಾಯಕ ಶುದ್ಧಿ ಇಲ್ಲದೇ ಇರುವಂಥ ವ್ಯಕ್ತಿಯನ್ನು ಅಂದರೆ ಈ ವಚನಗಳನ್ನು ನಾವು ಅಂತರ್ಸಂವಹನ ಮಾಡುವಂಥ ಸಂದರ್ಭಗಳಲ್ಲಿ ಅಖಂಡ ಪರಿಪೂರ್ಣ ನುಡಿಗೆಡೆ ಇಲ್ಲದ ಅಂತಂದ್ರೆ ಅರ್ಥ ಏನು? ಒಟ್ಟಾರೆ ಇದೇನೇ ಇರಲಿ, ಕೊನೆ ಪಕ್ಷ ಕಾಮನ್ನಾಗಿ ನಾವು ಅರ್ಥವನ್ನು ಹುಡುಕೋದಕ್ಕಿಂತ ಮುಂಚಿತವಾಗಿ ಮೊದಲು ವಚನಗಳನ್ನು ಎಷ್ಟಿದ್ದಾವೆ, ಆತನ ವಚನಗಳು ಯಾವುವು ಅಂತ ನಾವು ತಿಳ್ಕೊಳ್ಳೋದು ಭಾಳ ಮುಖ್ಯ ಅದ. ಆ ಪೈಕಿ ನಾನು ಕೊನೆ ಈ ಹಿಂದಿನ ಸಂಚಿಕೆಯಲ್ಲಿ ಹೇಳಿರುವಂಥದ್ದು ಕುಟುಂಬ ಸಂಸ್ಕೃತಿ ಸಂಬಂಧಪಟ್ಟದ್ದು, ಇದು ಪರವಸ್ತುವಿಗೆ ಸಂಬಂಧಪಟ್ಟಿದ್ದು ನಾನೀಗ ಹೇಳಿದ್ದು. ಮತ್ತೊಂದು ವಚನದೊಂದಿಗೆ ನಾಳೆ ಬರ್ತೀನಿ. ನಮಸ್ಕಾರ.